ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಯಾವುದು ಅಂತ ಹೇಳಿದ್ರೆ ಏಕಾದಶಿಯ ಬಗ್ಗೆ. ತುಂಬ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಏಕಾದಶಿ ಉಪವಾಸ ಮಾಡ್ತಾರೆ, ಕೆಲವರು ಮಾಡುವುದಿಲ್ಲ. ನೀವು ಮಾಡಿ ಉಪವಾಸ ಇಲ್ಲ ಅಂತ ಹೇಳಿದ್ರೆ ಮಾಡದೆ ಬೇಕಾದ್ರೆ ಇರಿ. ಆದರೆ ಏಕಾದಶಿಯ ದಿವಸ ಉಂಟಲ್ಲ, ಇದೊಂದು ಆಹಾರವನ್ನು ಅಥವಾ ಇದೊಂದು ವಸ್ತುವನ್ನು ನೀವು ಸೇವಿಸಲೇಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಭಾಗ್ಯದ ಬಾಗಿಲು ತೆರೆಯುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾಕಂತ ಹೇಳಿದ್ರೆ ಏಕಾದಶಿಯ ದಿನ ಮಹಾಲಕ್ಷ್ಮಿ ಕೂಡ ಈ ಆಹಾರವನ್ನು ಅಥವಾ ಈ ವಸ್ತುವನ್ನು ತಿಂತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ಅದನ್ನು ನಾವು ತಿನ್ನೋದ್ರಿಂದ ನಮಗೆ ಕೂಡ ಒಳ್ಳೇದಾಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದು ಮಹಾಲಕ್ಷ್ಮಿಗೆ ಪ್ರಿಯವಾದ ಆ ವಸ್ತು ಯಾವುದು, ಅದು ನಾವು ಕೂಡ ತಿಂದ್ರೆ ಏನಾಗುತ್ತೆ ಅಂತ ಹೇಳ್ಕೊಂಡು ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತೇನೆ. ಜೊತೆಗೆ ಈ ಕೆಲವೊಂದು ತಪ್ಪುಗಳನ್ನು ಮಾಡಲೇಬಾರ್ದು ಏಕಾದಶಿಯ ದಿನ. ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಮನೆಯಿಂದ ಮಹಾಲಕ್ಷ್ಮಿ ನಿಮ್ಮ ಹತ್ರ ಕೋಪ ಮಾಡ್ಕೊಂಡು ಹೋಗ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ, ಮನೆಗೆ ದರಿದ್ರ ಬರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ನಾವು ಈ ತಪ್ಪುಗಳನ್ನು ಕೂಡ ಮಾಡುವುದು ಬೇಡ. ನೋಡಿ, ಯಾರು ನೋಡಿ ಏಕಾದಶಿಯ ದಿವಸ ಉಪವಾಸ ಇದ್ದು ಶ್ರದ್ಧೆಯಿಂದ ಭಕ್ತಿಯಿಂದ ವ್ರತ ಮಾಡ್ತಾರೆ ನೋಡಿ, ಅಂಥವರಿಗೆ ಯಾವತ್ತೂ ಕೂಡ ಕಷ್ಟ ಬರುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂಥವರಿಗೆ ಶ್ರೀ ವಿಷ್ಣು ಸಫಲತೆಯನ್ನೇ ನೀಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದ್ರ ಜೊತೆಗೆ ಏ ಯಾವ ಕೆಲಸ ನಿಂತು ಹೋಗಿದೆ ನೋಡಿ, ಆ ಕೆಲಸ ಕೂಡ ಮುಂದುವರಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ನಿಮ್ಗೆ ಏನಾದ್ರು ತುಂಬ ತೊಂದರೆ ಇದೆ ಆಯ್ತಾ, ಏನು ಮಾಡಿದ್ರು ಕೂಡ ನಿಮಗೆ ಕಷ್ಟ ಪರಿಹಾರ ಆಗ್ತಾ ಇಲ್ಲ ಅನ್ನುವರು ಏಕಾದಶಿಯ ಉಪವಾಸ ಮಾಡ್ಲಿಕ್ಕಾಗುತ್ತಾ ಅಂತ ಹೇಳ್ಕೊಂಡು ನೋಡಿ. ಇವಾಗ ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಆರೋಗ್ಯದ ಸಮಸ್ಯೆ ಇರಬಹುದು, ಅಥವಾ ಉಪವಾಸ ಮಾಡ್ಲಿಕ್ಕೆ ಆಗದೆ ಇರುವವರು, ಅಥವಾ ಪ್ರೆಗ್ನೆಂಟ್ ಎಲ್ಲ ಇರ್ತಾರೆ ನೋಡಿ, ಅಂಥವರಿಗೆಲ್ಲ ಆಗುದಿಲ್ಲ. ಅಂಥವರು ಏನ್ ಮಾಡಬಹುದು ಅಂತ ಹೇಳ್ಕೊಂಡು ಹೇಳ್ತೇನೆ. ಇವಾಗ ಉಪವಾಸ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಕೊಂಡು ಆಗೋರು ಏನ್ ಮಾಡಿ ಅಂತ ಹೇಳಿದ್ರೆ, ನಾಳೆ ವಿಷ್ಣುವಿನ ನಾಮ ಕೇಳಿದ್ರೆ ತುಂಬಾ ಒಳ್ಳೇದಾಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ಎಲ್ಲರ ಮನೆಯಲ್ಲಿ ಕೂಡ ನೀವು ಉಪವಾಸ ಮಾಡಿ ಅಥವಾ ಮಾಡದೇ ಇರಿ, ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ವಿಷ್ಣು ಸಹಸ್ರನಾಮವನ್ನು ಹಾಕಿ ಕೇಳಿ. ಇದರಿಂದ ಕೂಡ ನಿಮಗೆ ಉಪವಾಸ ಮಾಡಿದಷ್ಟೇ ಫಲ ಸಿಗುತ್ತೆ. ಅದ್ರ ಜೊತೆಗೆ ಯಾರು ದಾನ ಧರ್ಮ ಮಾಡ್ತಾರೆ ನೋಡಿ ಏಕಾದಶಿಯ ದಿನ, ಅಂತಹ ಮನೆಯಲ್ಲಿ ಮಹಾಲಕ್ಷ್ಮಿ ಕೂಡ ಇರ್ಲಿಕ್ಕೆ ಇಷ್ಟಪಡ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂತಹ ಮನೆಯನ್ನೇ ಹುಡುಕಿಕೊಂಡು, ಅಂದ್ರೆ ಏಕಾದಶಿಯ ದಿವಸ ದಾನ ಮಾಡಿದವರ ಮನೆಯನ್ನೇ ಹುಡುಕಿಕೊಂಡು ಮಹಾಲಕ್ಷ್ಮಿ ಬರ್ತಾಳೆ, ಶಾಶ್ವತವಾಗಿ ಅಲ್ಲಿ ನೆಲೆಸ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಹಾಗೆ ಯಾರು ದಾನ ಧರ್ಮ ಮಾಡ್ತಾರೆ ನೋಡಿ, ಅಂಥವರಿಗೆ ಜಾಸ್ತಿ ಜಾಸ್ತಿ ಮಹಾಲಕ್ಷ್ಮಿ ಆಶೀರ್ವಾದ ಸಿಗುತ್ತೆ. ಅವರು ಇನ್ನೂ ಇನ್ನೂ ಜಾಸ್ತಿ ಜಾಸ್ತಿ ದಾನ ಧರ್ಮ ಮಾಡುವುದಕ್ಕೆ ಮಾಡುವ ಹಾಗೆ ಮಹಾಲಕ್ಷ್ಮಿ ಮಾಡ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ನೀವು ಈ ಕೆಲಸವನ್ನು ಕೂಡ ಮಾಡಬಹುದು. ಇವಾಗ ಯಾವ ಕೆಲಸ ಮಾಡಬಾರ್ದು, ಯಾವ ಕೆಲಸ ಮಾಡಿದ್ರೆ ಒಳ್ಳೇದಾಗುತ್ತೆ ನಾಳೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಮತ್ತೆ ಏನು ತಿಂದ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ಕೊಂಡು ಹೇಳ್ತೇನೆ, ಮಹಾಲಕ್ಷ್ಮಿಗೆ ಪ್ರಿಯವಾದ ವಸ್ತು. ಇವಾಗ ಒಂದು ವೇಳೆ ಏಕಾದಶಿ ಸೋಮವಾರ ದಿನ ಬಂದ್ರೆ ಯಾವ ಕಾರಣಕ್ಕೂ ಕೂಡ ಬದನೆಕಾಯಿಯನ್ನು ತಿನ್ನಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ ಆಯ್ತಾ. ನೀವು ಬೇರೆ ದಿನ ಬಂದ್ರೆ ಬದನೆಕಾಯಿಯನ್ನು ತಿನ್ಬೋದು, ಅಂದ್ರೆ ಉಪವಾಸ ಮಾಡದೇ ಇರುವವರಿಗೆ ನಾನು ಹೇಳ್ತಾ ಇರೋದು. ಮತ್ತೆ ಸೋಮವಾರ ಬಂದರೆ ಮಾತ್ರ ಯಾವ ಕಾರಣಕ್ಕೂ ಕೂಡ ಬದನೆಕಾಯಿ ತಿನ್ನಲಿಕ್ಕೆ ಹೋಗಬೇಡಿ. ಅದ್ರ ಜೊತೆಗೆ ಉಪವಾಸ ಮಾಡುವವರು ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಉಪವಾಸ ಮಾಡುವವರು ಜ್ಯೂಸ್ ಎಲ್ಲ ಕುಡಿಯುವ ಅಭ್ಯಾಸ ಇದೆ, ಅಥವಾ ಶರ್ಬತ್ ಮಾಡಿಕೊಂಡು ಕುಡಿತಾರೆ. ಆದರೆ ನೀವು ಉಂಟಲ್ಲ, ಶರ್ಬತ್ ಮಾಡಿ ಕುಡಿಯುವವರು ಅಥವಾ ಜ್ಯೂಸ್ ಕುಡಿಯುವವರು ಅದಕ್ಕೆ ಉಪ್ಪನ್ನು ಮಿಕ್ಸ್ ಮಾಡದೆ ತಿನ್ನಬೇಕು ಅಥವಾ ಕುಡಿಬೇಕು ಜ್ಯೂಸನ್ನು ಅಂತ ಹೇಳ್ಕೊಂಡು ಹೇಳ್ತಾರೆ. ಅದ್ರ ಜೊತೆಗೆ ಹೊರಗಡೆದು ಯಾವ ಕಾರಣಕ್ಕೂ ಕೂಡ ಜ್ಯೂಸನ್ನು ಕುಡಿಬಾರ್ದು. ನೀವು ಮಾಮೂಲಿ ಮನೆಯಲ್ಲೇ ಫ್ರೆಶ್ ಆಗಿ ಮಾಡಿ ಜ್ಯೂಸನ್ನು ಕುಡಿಬೇಕು, ಅದನ್ನು ಬಿಟ್ಟು ಹೊರಗಡೆದು ಜ್ಯೂಸ್ ಕುಡಿಬಾರ್ದು. ಉಪ್ಪು ಕೂಡ ಮಿಕ್ಸ್ ಮಾಡಿಕೊಂಡು ಕುಡಿಬಾರ್ದು. ಇದರಿಂದ ನಿಮಗೆ ನಿಮ್ಮ ಏನಾಗುತ್ತೆ ಅಂತ ಹೇಳಿದ್ರೆ ಉಪವಾಸ ಕೆಡುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರೆ ನೋಡಿ, ಇವಾಗ ನೀವು ಉಪವಾಸ ಮಾಡಿ ಅಥವಾ ಉಪವಾಸ ಮಾಡದೇ ಇರಿ, ಆದರೆ ಏಕಾದಶಿಯ ದಿವಸ ಯಾವ ಕಾರಣಕ್ಕೂ ಕೂಡ ನಾನ್ ವೆಜ್ ತಿನ್ನಲಿಕ್ಕೆ ಹೋಗಬೇಡಿ. ಜೊತೆಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಸೇರಿಸಿ ಕೂಡ ಆಹಾರವನ್ನು ಸೇವನೆ ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ತುಂಬ ಜನರ ಮನೇಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಾನ್ ವೆಜ್ ತಿನ್ನುವ ಅಭ್ಯಾಸ ಇರುವವರಿಗೆ ಅವರಿಗೆ ಏಕಾದಶಿ ಅದೆಲ್ಲ ಗೊತ್ತಾಗೋದಿಲ್ಲ. ಅವ್ರು ಏನು ಮಾಡ್ತಾರೆ, ಬೆಳ್ಳುಳ್ಳಿ ಈರುಳ್ಳಿ ಅದನ್ನು ತಿಂತಾರೆ. ಅದ್ರ ಜೊತೆಗೆ ಏನಾಗುತ್ತೆ ಅಂತ ಹೇಳಿದ್ರೆ ನಾನ್ ವೆಜ್ ಕೂಡ ತಿಂತಾರೆ. ಹೀಗೆ ಯಾರು ನೋಡಿ ಏಕಾದಶಿಯ ದಿನ ತಿಂತಾರೆ ನೋಡಿ, ಅಂಥವರ ಮನೆಯಲ್ಲಿ ರಾಹು ಮತ್ತು ಕೇತು ವಾಸವಾಗ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆಗ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮಗೆ ಮಹಾಲಕ್ಷ್ಮಿ ಒಲಿಬೇಕು ಅಂತ ಹೇಳ್ಕೊಂಡು ಆದರೂ ಕೂಡ ಮಹಾಲಕ್ಷ್ಮಿ ನಿಮಗೆ ಮನೆಯಲ್ಲಿ ಬಂದು ಕೂತ್ಕೊಳ್ಬೇಕು, ನಿಮ್ಮ ಮನೆಯಲ್ಲಿ ನೆಲೆಸಬೇಕು ಅಂತ ಹೇಳಿದ್ರು ಕೂಡ ಈ ರಾಹು ಕೇತುಗಳು ಬಿಡುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ನೀವು ಪ್ರತಿ ತಿಂಗಳು ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಸಲ ಕ್ಯಾಲೆಂಡರಲ್ಲಿ ನೋಡಿ ಯಾವ ದಿನ ನಿಮಗೆ ಏಕಾದಶಿ ಬರುತ್ತೆ ಅಂತ ಹೇಳ್ಕೊಂಡು ಗೊತ್ತಾಗುತ್ತಲ್ಲ. ಸಾಧ್ಯವಾದರೆ ಸಾಧ್ಯವಾದರೆ ಅಲ್ಲ, ಆ ದಿವಸ ಸಾಧ್ಯ ಮಾಡಿಕೊಂಡು ಉಂಟಲ್ಲ, ಒಂದು ದಿನ ಆದರೂ ನೀವು ಆ ನಾನ್ ವೆಜ್ ತಿನ್ನೋದು ಅಥವಾ ಈರುಳ್ಳಿ ಬೆಳ್ಳುಳ್ಳಿ ತಿನ್ನುವುದನ್ನು ಬಿಟ್ಟು ಬಿಟ್ಟರೆ ತುಂಬ ಒಳ್ಳೆಯದು ಆಯಿತಾ. ನಿಮಗೆ ಉಂಟಲ್ಲ ಮಹಾಲಕ್ಷ್ಮಿ ಬೇಕು, ವಿಷ್ಣುವಿನ ಆಶೀರ್ವಾದ ಬೇಕು ಅಂತ ಹೇಳಿದ್ರೆ ಇದೊಂದು ಕೆಲಸ ಮಾಡಿ. ಯಾಕಂತ ಹೇಳಿದರೆ ಆ ದಿನವನ್ನು, ಏಕಾದಶಿಯನ್ನು ನಾವು ಶ್ರೀಮನ್ನಾರಾಯಣ ಮತ್ತು ಮಹಾಲಕ್ಷ್ಮಿಗೆ ಸೀಮಿತವಾಗಿ ಇಟ್ಟಿದ್ದೇವೆ. ಆ ದಿವಸ ನೀವು ಏನು ಎಣಿಸಿದರೂ ಕೂಡ ಒಳ್ಳೆಯದಾಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರಲ್ಲ, ಅದರಿಂದ ಅದೊಂದು ಕೆಲಸ ಮಾಡಲಿಕ್ಕೆ ಹೋಗಬೇಡಿ. ಹೀಗೆ ಮಾಡಿದರೆ ಉಂಟಲ್ಲ, ವಿಷ್ಣುವಿನ ಕೃಪೆ ನಿಮ್ಮ ಮೇಲೆ ಇರುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ವಿಷ್ಣುವಿನ ಕೃಪೆ ಇಲ್ಲ ಅಂತ ಹೇಳಿದ್ರು ಕೂಡಲೇ ಏನಾಗುತ್ತೆ ಅಂತ ಹೇಳಿದ್ರೆ, ಮಹಾಲಕ್ಷ್ಮಿ ಕೂಡ ನಿಮಗೆ ಏನು ಕೂಡ ಮಾಡಲಿಕ್ಕೆ ಹೋಗುದಿಲ್ಲ. ಯಾಕಂತ ಹೇಳಿದ್ರೆ ಪತಿಗೆ ಅವಮಾನ ಆಗದ ಜಾಗದಲ್ಲಿ ಉಂಟಲ್ಲ ಮಹಾಲಕ್ಷ್ಮಿ ಕೂಡ ನಿಲ್ಲುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದರಿಂದ ಇದೊಂದು ತಪ್ಪನ್ನು ಮಾಡಲಿಕ್ಕೆ ಹೋಗಬೇಡಿ. ಇವಾಗ ಎರಡನೇದು ಏನಂತ ಹೇಳಿದ್ರೆ, ಏಕಾದಶಿಯ ದಿನ ನೀವು ಏಕಾದಶಿ ಉಪವಾಸ ಮಾಡಿ ಅಥವಾ ಮಾಡದೇ ಇರಿ, ಏನ್ ಮಾಡಬಹುದು ಅಂತ ಹೇಳಿದ್ರೆ, ವಿಷ್ಣುವಿನ ಯಾವುದೇ ಅವತಾರಕ್ಕಾದ್ರೂ ಕೂಡ ನೀವು ಪೂಜೆ ಸಲ್ಲಿಸಬಹುದು. ಅದು ಯಾವ ರೀತಿ ಅಂತ ಹೇಳಿದ್ರೆ, ವಿಷ್ಣುವಿಗೆ ಹಳದಿ ಬಣ್ಣದ ಹೂವು ಅಂತ ಹೇಳಿದ್ರೆ ತುಂಬಾ ಇಷ್ಟ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ಆದಷ್ಟು ಹಳದಿ ಬಣ್ಣದ ಹೂವನ್ನು ಇಡಿ ಆಯ್ತಾ. ಅದರ ಜೊತೆಗೆ ಏನ್ ಮಾಡಿ ಅಂತ ಹೇಳಿದ್ರೆ, ನೀವು ನಿಮ್ಮ ಕೈಯಾರೆ ಕಟ್ಟಿದ ತುಳಸಿ ಮಾಲೆ ಆದ್ರೆ ತುಂಬಾ ಉತ್ತಮ. ಇಲ್ಲ ನಮ್ಗೆ ಕೈಯಲ್ಲಿ ಕಟ್ಟಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ಬೇರೆ ಹೊರಗಡೆ ಕಟ್ಟಿರೋದು ತುಳಸಿ ಮಾಲೆಯನ್ನು ತಂದು ಕೂಡ ನೀವು ಇಡಬಹುದು. ಅದ್ರ ಜೊತೆಗೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ವಿಷ್ಣುವಿನ ಫೋಟೋ ಅಥವಾ ವಿಗ್ರಹ ನಿಮ್ಮ ಮನೇಲಿ ಇದ್ರೆ, ಯಾವುದೇ ಅವತಾರ ಬೇಕಾದ್ರೆ ಆಗ್ಲಿ ವಿಷ್ಣುವಿನದ್ದು, ಅದ್ರ ಎದುರುಗಡೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ತುಪ್ಪದ ದೀಪವನ್ನು ಇಟ್ಟರೆ ಉಂಟಲ್ಲ ತುಂಬಾ ಒಳ್ಳೇದಾಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನಿಮ್ಗೆ ತುಪ್ಪದ ದೀಪ ಇಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಎಣ್ಣೆಯ ದೀಪವನ್ನು ಕೂಡ ಇಟ್ಟು ಆ ದೀಪಕ್ಕೆ ಸ್ವಲ್ಪ ಅರಶಿನ ಪುಡಿಯನ್ನು ಹಾಕಿದ್ರು ಕೂಡ ತುಂಬಾ ಒಳ್ಳೇದಾಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ.
ಮತ್ತೆ ಯಾರು ನೋಡಿ ನಾಳೆ ಅರಶಿನ ಬಣ್ಣದ ಆಹಾರವನ್ನು ತಿಂತಾರೆ ನೋಡಿ, ಅವರಿಗೆ ಕೂಡ ಒಳ್ಳೇದು. ಅಂದ್ರೆ ಉಪವಾಸ ಮಾಡದೇ ಇರೋರಿಗೆ ನಾನು ಹೇಳ್ತಾ ಇರೋದು, ಅರಶಿನ ಬಣ್ಣದ ಆಹಾರವನ್ನು ತಿಂದರೆ ಕೂಡ ಒಳ್ಳೇದಾಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ಸಾಧ್ಯವಾದಷ್ಟು ಈ ಕೆಲಸವನ್ನು ಮಾಡಿ. ಮತ್ತೆ ಸಾಯಂಕಾಲ ಯಾವ ಕಾರಣಕ್ಕೂ ಕೂಡ ತುಳಸಿಗೆ ದೀಪ ಇಡುವುದನ್ನು ಮರಿಬೇಡಿ. ಅದರ ಜೊತೆಗೆ ನಿಮ್ಮ ಮನೆಯ ಮುಖ್ಯ ದ್ವಾರದ ಎದುರುಗಡೆ ಕೂಡ ಎರಡು ದೀಪವನ್ನು ಇಡಿ. ಹೀಗೆ ಮಾಡಿದ್ರು ಕೂಡ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ಮೂರನೇ ತಪ್ಪು ಯಾವುದು ಏಕಾದಶಿಯ ದಿನ ಮಾಡಬಾರ್ದು ಅಂತ ಹೇಳಿದ್ರೆ, ಯಾವ ಕಾರಣಕ್ಕೂ ಕೂಡ ಏಕಾದಶಿಯ ದಿವಸ ಸಾಲ ತಗೊಳ್ಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ಸಾಲ ತಕೊಂಡ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಗೆ ಅದು ಏನು ಮಾಡಿದ್ರು ಕೂಡ ಸಾಲ ತೀರಿಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಆಯ್ತಾ? ಇವಾಗ ನೋಡಿ, ಆ ಶ್ರೀಮನ್ ನಾರಾಯಣನಿಗೆ ಕುಬೇರನ ಸಾಲ ತೀರಿಸ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ. ಅದೇ ರೀತಿಯಲ್ಲಿ ನೀವು ಏಕಾದಶಿಯ ದಿನ ಸಾಲ ಮಾಡಿದ್ರೆ ನಿಮ್ಗೆ ಕೂಡ ಸಾಲ ತೀರಿಸ್ಲಿಕ್ಕೆ ಆಗೋದಿಲ್ಲ. ಸಾಲದ ಮೇಲೆ ಸಾಲ, ಸಾಲದ ಮೇಲೆ ಸಾಲ, ಒಂದು ಸಾಲ ತೀರುತ್ತೆ ಅನ್ನುವಾಗ ಇನ್ನೊಂದು ಸಾಲ ರೆಡಿಯಾಗಿ ಕೂತ್ಕೊಳ್ತದೆ. ಆದ್ರಿಂದ ದಯವಿಟ್ಟು ಯಾರು ಕೂಡ ಏಕಾದಶಿಯ ದಿವಸ ಇದೊಂದು ತಪ್ಪು ಮಾಡಲಿಕ್ಕೆ ಹೋಗಬೇಡಿ. ಇವಾಗ ನಾಲ್ಕನೇದೇನಂತ ಹೇಳಿದ್ರೆ, ಏಕಾದಶಿಯ ದಿನ ಆಗಲಿ ಅಥವಾ ಬೇರೆ ದಿನ ಆದರೂ ಕೂಡ ಅಷ್ಟೇ, ಸಾಲ ಮಾಡಿಕೊಂಡು ತೀರ್ಥಯಾತ್ರೆ ಮಾಡಬಾರ್ದು ಅಥವಾ ದೇವಸ್ಥಾನಗಳಿಗೆ ತಿರುಗಾಡಬಾರ್ದು. ಅಂದರೆ ದೇವಸ್ಥಾನ ಅಂದರೆ ತುಂಬ ತುಂಬ ದೇವರ ದೂರ ದೇವಸ್ಥಾನ ಇರುತ್ತೆ, ಅಂತಹ ದೇವಸ್ಥಾನಕ್ಕೆ ನಿಮಗೆ ಹೋಗ್ಲಿಕ್ಕೆ ಇಷ್ಟ ಉಂಟು, ಆದರೆ ಹಣ ಇಲ್ಲ, ನಾನು ಸಾಲ ಮಾಡಿಕೊಂಡು ಹೋಗ್ತೇನೆ ಅಂತ ಹೇಳ್ಕೊಂಡು ಕೂಡ ಮಾಡಬಾರ್ದು. ಯಾವ ದೇವರ ಕೆಲಸ ಕೂಡ ಅಥವಾ ದೇವರ ಪೂಜೆಯನ್ನು ಕೂಡ ಸಾಲದ ಹಣದಲ್ಲಿ ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ನಾವು ನಮ್ಮ ಭಕ್ತಿಯಿಂದ ಒಂದು ಹೂವನ್ನು ಇಟ್ಟು ಪೂಜೆ ಮಾಡಿದ್ರು ಕೂಡ ಸಾಕಾಗುತ್ತೆ, ಆಯ್ತಾ? ಅದನ್ನು ಬಿಟ್ಟು ನೀವು ಸಾಲ ಮಾಡಿ ಪೂಜೆ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಸಾಲದ ಸಮಸ್ಯೆ ಜಾಸ್ತಿ ಆಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತೆ ಯಾವತ್ತೂ ಕೂಡ ನೀವು ಬೇರೆಯವರ ಹತ್ರ ಸಾಲ ಮಾಡಿಕೊಂಡೇ ದೇವರ ಪೂಜೆ ಮಾಡುವ ಹಾಗೆ ಅಥವಾ ತೀರ್ಥಯಾತ್ರೆ ಮಾಡುವ ಹಾಗೆ ಅಥವಾ ದೇವಸ್ಥಾನಗಳಿಗೆ ಹೋಗುವ ಹಾಗೆ ಆಗುತ್ತೆ. ಸಾಲ ನಿಮ್ಮನ್ನು ಬಿಟ್ಟು ಯಾವತ್ತೂ ಕೂಡ ಹೋಗುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ, ಆಯ್ತಾ? ಆದ್ರಿಂದ ಯಾವ ಕಾರಣಕ್ಕೂ ಸಾಲವನ್ನು ಮಾಡಿಕೊಂಡು ಇಂತಹ ಕೆಲಸವನ್ನು ಮಾಡಲಿಕ್ಕೆ ಹೋಗಬೇಡಿ. ಇವಾಗ ಐದನೇದೇನಂತ ಹೇಳಿದ್ರೆ, ಮುಖ್ಯವಾಗಿ ಇದನ್ನು ಗಂಡ ಹೆಂಡತಿ ಇಬ್ಬರು ಕೂಡ ಕೇಳಿಸ್ಕೊಳ್ಳೇಬೇಕು. ಏನಂತ ಹೇಳಿದ್ರೆ, ಏಕಾದಶಿಯ ದಿನ ಉಂಟಲ್ಲ, ಯಾವ ಕಾರಣಕ್ಕೂ ಕೂಡ ಗಂಡ ಹೆಂಡತಿ ಒಟ್ಟಿಗೆ ಇರಬಾರ್ದು. ಅಂದ್ರೆ ಅರ್ಥ ಮಾಡ್ಕೊಳ್ಳಿ ನಾನು ಯಾವ ರೀತಿಯಲ್ಲಿ ಹೇಳ್ತಾ ಇದ್ದೇನೆ ಅಂತ ಹೇಳ್ಕೊಂಡು, ಒಟ್ಟಿಗೆ ಇರಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಹೀಗೆ ಮಾಡಿದ್ರು ಕೂಡ ಮಹಾಲಕ್ಷ್ಮಿ ಮತ್ತೆ ಶ್ರೀಮನ್ ನಾರಾಯಣನಿಗೆ ಅವಮಾನ ಮಾಡಿದ ಹಾಗೆ ಆಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ದಯವಿಟ್ಟು ಈ ತಪ್ಪನ್ನು ಕೂಡ ಮಾಡ್ಲಿಕ್ಕೆ ಹೋಗ್ಬೇಡಿ. ಇವಾಗ ಆರನೇದೇನಂತ ಹೇಳಿದ್ರೆ, ಏಕಾದಶಿಯ ದಿನ ಹೆಣ್ಣು ಮಕ್ಕಳು ತಲೆ ಸ್ನಾನ ಮಾಡಬಾರ್ದು ಅಂತ ಹೇಳ್ಕೊಂಡು ಕೂಡ ಹೇಳ್ತಾರೆ. ನಿಮ್ಗೆ ತಲೆ ಸ್ನಾನ ಮಾಡುವುದಾದ್ರೆ ಏಕಾದಶಿಯಕ್ಕಿಂತ ಮುಂಚಿನ ದಿನವೇ ತಲೆ ಸ್ನಾನ ಮಾಡಿ, ಸಾಯಂಕಾಲದ ಹೊತ್ತಲ್ಲೇ ತಲೆ ಸ್ನಾನ ಮಾಡಿ. ಅದನ್ನು ಬಿಟ್ಟು ಏಕಾದಶಿಯ ದಿವಸ ಮಾಡ್ಲಿಕ್ಕೆ ಹೋಗ್ಬೇಡಿ. ಹೀಗೆ ಮಾಡಿದ್ರು ಕೂಡ ಮನೆಗೆ ದರಿದ್ರ ಬರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದರಿಂದ ಇವಾಗ ಏಳನೇದೇನಂತ ಹೇಳಿದ್ರೆ, ಏಕಾದಶಿಯ ದಿನ ಉಂಟಲ್ಲ, ಯಾವ ಕಾರಣಕ್ಕೂ ಕೂಡ ತುಳಸಿ ಆಗಲಿ ಅಥವಾ ಉಪ್ಪಾಗಲಿ ಅಥವಾ ಪೊರಕೆ ಆಗಲಿ ಅಥವಾ ಸುಮಂಗಲಿಯ ವಸ್ತುಗಳಾಗಲಿ ಅದನ್ನು ಯಾವತ್ತೂ ಕೂಡ ಯಾರಿಗೂ ಕೂಡ ಕೊಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಹೀಗೆ ಮಾಡಿದ್ರು ಕೂಡ ಲಕ್ಷ್ಮಿ ನಿಮ್ಮ ಹತ್ರ ಮುನಿಸಿಕೊಳ್ತಾಳೆ ಅಂತ ಹೇಳ್ಕೊಂಡು. ಮತ್ತೆ ನೀವು ಉಂಟಲ್ಲ, ಯಾರಾದರೂ ಯಾರಿಗಾದರೂ ನೀವು ನಾಳೆ ಬಟ್ಟೆ ಆಗಲಿ ಏನಾದರೂ ವಸ್ತುವನ್ನು ಕೊಟ್ಟರೆ ಅದು ದಾನದ ರೂಪದಲ್ಲೇ ಕೊಡಿ, ಬಿಟ್ಟರೆ ಅದನ್ನು ನೀವು ಪುನಃ ತಗೊಂಡು ನೀವು ಧರಿಸಲಿಕ್ಕೆ ಹೋಗಬೇಡಿ. ಯಾವ ವಸ್ತು ಆದರೂ ಕೂಡ ಅಷ್ಟೇ, ಅದನ್ನು ತಗೊಳ್ಳಿಕ್ಕೆ ಹೋಗಬೇಡಿ. ಒಂದು ಸಲ ಅವರಿಗೆ ಕೊಟ್ಟರೆ ಅದು ಅವರಿಗೆ ಕೊಟ್ಟು ಬಿಡಿ ಅಂತ. ಹೀಗೆ ನೀವು ವಾಪಸ್ ತಗೊಂಡ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಗ್ರಹಚಾರ ಜಾಸ್ತಿ ಆಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ಎಂಟನೇದು ಏನು ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ಹಿರಿಯರು ಇರ್ತಾರಲ್ವಾ, ಹಿರಿಯರ ಇದು ಆಶೀರ್ವಾದವನ್ನು ಏಕಾದಶಿಯ ದಿವಸ ಪಡೀಲೇಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ನಿಮ್ಮ ಮನೆಯಲ್ಲಿ ಮಕ್ಕಳೆಲ್ಲ ಇದ್ರೆ ಉಂಟಲ್ಲ, ಅವರ ಹತ್ರ ಎಲ್ಲರ ಹತ್ರ ಹೇಳಿ ಆಯ್ತಾ, ನೀವು ಬೇರೆ ದಿವಸ ಆಶೀರ್ವಾದ ತಗೊಳ್ಳಿಲ್ಲ ಅಂತ ಹೇಳಿದ್ರು ಕೂಡ ಪರವಾಗಿಲ್ಲ, ಏಕಾದಶಿಯ ದಿನ ಉಂಟಲ್ಲ ಹಿರಿಯರ ಆಶೀರ್ವಾದ ತಗೊಂಡ್ರೆ ಶ್ರೀಮನ್ನಾರಾಯಣನ ಆಶೀರ್ವಾದ ತಗೊಂಡ ಅಷ್ಟೇ ಸಫಲತೆ ಸಿಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅವರು ಮನಸ್ಪೂರ್ವ ಪೂರ್ವಕವಾಗಿ ನಿಮ್ಮನ್ನು ಹರಸಿದ್ರೆ ನೀವು ಎಣಿಸಿದ ಕೆಲಸ ಎಲ್ಲ ಆಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ನಿಮ್ಮ ಹಿರಿಯರಿಗೆ ನಮಸ್ಕಾರ ಮಾಡುವುದನ್ನು ಮರಿಬೇಡಿ. ಅದರ ಜೊತೆಗೆ ಏನು ಮಾಡಿ ಅಂತ ಹೇಳಿದ್ರೆ, ಒಂದು ವೇಳೆ ನಿಮ್ಮ ಮನೆಯಲ್ಲಿ ಹಿರಿಯರಿಲ್ಲ ಅಂತ ಹೇಳಿದ್ರೆ ಹಿರಿಯರ ಫೋಟೋ ಆದರೂ ಇರುತ್ತಲ್ಲ, ಅದಕ್ಕಾದರೂ ಒಂದು ಕೈ ಮುಗಿದು ಹೋಗಿ ಅಂತ ಹೇಳ್ಕೊಂಡು ಹೇಳ್ತೇನೆ ಮನೆಯಿಂದ ಹೊರಗಡೆ ಹೋಗುವಾಗ. ಹೀಗೆ ಮಾಡಿದ್ರು ಕೂಡ ಹಿರಿಯರ ಆಶೀರ್ವಾದ ನಿಮ್ಮ ತಲೆಯ ಮೇಲೆ ಇರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ಒಂಬತ್ತನೇದು ಏನಂತ ಹೇಳಿದ್ರೆ, ಲಕ್ಷ್ಮಿ ನಮ್ಮನ್ನು ಪರೀಕ್ಷೆ ಮಾಡ್ತಾಳಂತೆ ಏಕಾದಶಿಯ ದಿನ. ಅದು ಹೇಗೆ ಪರೀಕ್ಷೆ ಮಾಡ್ತಾರೆ ಅಂತ ಹೇಳಿದ್ರೆ, ಲಕ್ಷ್ಮಿ ಭಿಕ್ಷುಕರ ರೂಪದಲ್ಲಿ ಅಥವಾ ಕನ್ಯೆಯ ರೂಪದಲ್ಲಿ ನಿಮ್ಮ ಮನೆಗೆ ಬರ್ತಾರಂತೆ ಆಯ್ತಾ. ಆದ್ರಿಂದ ನೀವು ಯಾರಾದರೂ ಏಕಾದಶಿಯ ದಿನ ಉಂಟಲ್ಲ, ಯಾರಾದರೂ ಭಿಕ್ಷುಕರಾಗಲಿ ಅಥವಾ ಕನ್ಯೆಯರಾಗಲಿ ನಿಮ್ಮ ಮನೆಗೆ ಬಂದರೆ ಅವರನ್ನು ಖಾಲಿ ಕೈಯಲ್ಲಿ ಯಾವ ಕಾರಣಕ್ಕೂ ಕೂಡ ಕಳಿಸಬೇಡಿ, ಏನಾದರೂ ಕೊಟ್ಟು ಕಳಿಸಿ. ಅದರಲ್ಲೂ ಕೂಡ ಕನ್ಯೆಯರು ಮನೆಗೆ ಬಂದರೆ ಏನು ಮಾಡಿ ಅಂತ ಹೇಳಿದರೆ ಅವರಿಗೆ ಸಿಹಿಯನ್ನು ಕೊಟ್ಟರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಸಿಹಿ ಅಂತ ಹೇಳಿದರೆ ನೀವು ಹಾಲು ಮತ್ತು ಅದಕ್ಕೆ ಕಲ್ಲು ಸಕ್ಕರೆಯನ್ನು ಕೂಡ ಸೇರಿಸಿ ಕೊಡ್ಬೋದು. ಅದರ ಜೊತೆಗೆ ಭಿಕ್ಷುಕರು ಯಾರಾದರೂ ಬಂದರೆ ಹಾಗೆ ಬೈದು ಕಳಿಸ್ಬೇಡಿ. ಯಾಕಂತ ಹೇಳಿದರೆ ಮಹಾಲಕ್ಷ್ಮಿ ಮತ್ತು ನಾರಾಯಣ ನಿಮ್ಮನ್ನು ಪರೀಕ್ಷೆ ಮಾಡ್ತಾ ಇರ್ತಾರಂತೆ, ನೋಡುವ ಇವರು ನಮ್ಮ ಇವರು ನಮ್ಮನ್ನು ಸೇರಿಸ್ಕೊಳ್ತಾರ ಮನೆ ಒಳಗಡೆ ಅಂತ ಹೇಳ್ಕೊಂಡು. ಆದ್ರಿಂದ ಮನೆ ಒಳಗಡೆ ಸೇರಿಸ್ಕೊಳ್ಬೇಕು ಅಂತ ಹೇಳ್ಕೊಂಡಿಲ್ಲ ಅಂದರೆ ಮನೆ ಒಳಗಡೆ ಕರೆದು ಕೂತ್ಕೊಂಡು ಉಪಚಾರ ಮಾಡ್ಬೇಕಂತ ಇಲ್ಲ ಭಿಕ್ಷುಕರು ಬಂದರೆ. ಆದರೆ ಖಾಲಿ ಕೈಯಲ್ಲಿ ಮಾತ್ರ ಯಾವ ಕಾರಣಕ್ಕೂ ಕೂಡ ಕಳಿಸ್ಲಿಕ್ಕೆ ಹೋಗಬೇಡಿ. ಇವಾಗ ಹನ್ನೊಂದನೇದೇನಂತ ಹೇಳಿದ್ರೆ, ತುಂಬ ಜನರಿಗೆ ಈ ವಿಷಯನೇ ಗೊತ್ತಿಲ್ಲ. ಏನಂತ ಹೇಳಿದ್ರೆ, ಏಕಾದಶಿಯ ದಿನ ನಾವು ಮನೆಯೆಲ್ಲ ಗುಡಿಸ್ತೇವೆ ನೋಡಿ, ಆ ಗುಡಿಸಿದ ಕಸವನ್ನು ಹೊರಗಡೆ ಎಸೆಯಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ಅದರ ಮಾರನೇ ದಿವಸ ಬೇಕಾದರೆ ಎಸಿರಿ, ಅಂದರೆ ಏಕಾದಶಿ ಆದ ನಂತರ ಬೇಕಾದರೆ ಎಸಿರಿ. ಆದರೆ ಈ ಏಕಾದಶಿಯ ದಿನ ಉಂಟಲ್ಲ, ಕಸವನ್ನು ಹೊರಗಡೆ ಹಾಕಬಾರ್ದು. ಆ ಕಸದ ಜೊತೆಗೆ ಮಹಾಲಕ್ಷ್ಮಿ ಕೂಡ ಮನೆ ಬಿಟ್ಟು ಹೋಗ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವೇನು ಮಾಡ್ಬೋದು ಅಂತ ಹೇಳಿದರೆ, ಏನು ದಿನ ದಿನ ಕಸ ಎಸೆಯುವವರಿಗೇನು ಜಾಸ್ತಿ ಕಸ ಆಗಿರುವುದಿಲ್ಲ. ಒಂದು ದಿನ ಕಸದಲ್ಲಿ ಏನು ನಿಮಗೆ ಏನು ತೊಂದರೆ ಆಗುವುದಿಲ್ಲ. ನಿಮಗೆ ಒಂದು ವೇಳೆ ತೊಂದರೆ ಆಗ್ತಾ ಉಂಟು ಅಂತ ಹೇಳ್ಕೊಂಡಾದರೆ ನೀವು ನಿಮ್ಮ ಮನೆಯ ಹೊರಗಡೆನೇ ಕಸದ ಬುಟ್ಟಿಯನ್ನು ಇಡಿಬಿಟ್ರೆ ಕಸವನ್ನು ಏಕಾದಶಿಯ ದಿವಸ ಹೊರಗಡೆ ಹಾಕಲಿಕ್ಕೆ ಹೋಗಬೇಡಿ. ಅದು ಕೂಡ ಸಾಯಂಕಾಲದ ಸಮಯದಲ್ಲಿ ಯಾವ ಕಾರಣಕ್ಕೂ ಕೂಡ ಕಸ ಹೊರಗಡೆ ಹಾಕಲಿಕ್ಕೆ ಹೋಗಬೇಡಿ. ಆ ಕಸದ ಜೊತೆಗೆ ಮಹಾಲಕ್ಷ್ಮಿ ಕೂಡ ನಿಮ್ಮ ಮನೆ ಬಿಟ್ಟು ಹೋಗ್ತಾ ಇರ್ತಾಳೆ. ಒಂದು ಸಲ ಮಹಾಲಕ್ಷ್ಮಿ ಮನೆ ಬಿಟ್ಟು ಹೊರಗಡೆ ಹೋದರೆ ಪುನಃ ಮನೆಗೆ ಬರುವುದು ತುಂಬ ಕಷ್ಟ. ಇವಾಗ ಹನ್ನೆರಡನೇದು ಏನಂತ ಹೇಳಿದರೆ, ಏಕಾದಶಿಯ ದಿನ ನೀವು ದಿವ್ ಬೇರೆ ದಿನ ಮಾಡಲಿ ಮಾಡದೇ ಇರಲಿ, ಆದರೆ ಏಕಾದಶಿಯ ದಿನ ಗೋಮೂತ್ರ ಮತ್ತು ಗೋಮಯವನ್ನು ಸೇರಿಸಿ ನೆಲ ಒರೆಸಿದ್ರೆ ಏನಾಗುತ್ತಂತ ಹೇಳಿದರೆ ಮನೆಯಲ್ಲಿರುವ ದೌರ್ಭಾಗ್ಯ ಹೋಗುತ್ತೆ, ಮನೆಯಲ್ಲಿ ಮಹಾಲಕ್ಷ್ಮಿ ವಾಸವಾಗ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ನೀವು ಏನು ಮಾಡ್ಬೋದು ಅಂತ ಹೇಳಿದ್ರೆ, ಏಕಾದಶಿಯ ದಿನ ಗೋಮೂತ್ರ ಮತ್ತು ಗೋಮಯವನ್ನು ಸೇರಿಸಿ ಇಡೀ ಮನೆ ಒರೆಸಿ, ಮೂಲೆ ಮೂಲೆ ಕೂಡ ಒರೆಸಿ, ಎಲ್ಲೂ ಕೂಡ ಈಗ ಗಲೀಜು ಇರದೇ ಇರುವ ರೀತಿಯಲ್ಲಿ. ಅದರ ಜೊತೆಗೆ ನೀವು ಮನೆಗೆ ಇಡೀ ಮನೆಗೆ ಉಂಟಲ್ಲ ಗೋಮೂತ್ರವನ್ನು ಪ್ರೋಕ್ಷಣೆ ಮಾಡಿದರೂ ಕೂಡ ಮನೆಗೆ ತುಂಬ ಒಳ್ಳೆಯದಾಗುತ್ತೆ. ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿ, ಏನಾದರೂ ಕೆಟ್ಟ ಎನರ್ಜಿ ಇದ್ದರೆ ಮನೆಯಿಂದ ಹೊರಗಡೆ ಹೋಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ಈ ಕೆಲಸವನ್ನು ಕೂಡ ಮಾಡಲೇಬೇಕು. ಈಗ ಹದಿಮೂರನೇದು ಏನಂತ ಹೇಳಿದರೆ, ಏಕಾದಶಿ ದಿನ ನಿಮ್ಮ ಮನೆಯ ಬಾಗಿಲಿಗೆ ಒಂದು ವೇಳೆ ಹಸು ಬಂದರೆ ದಯವಿಟ್ಟು ಆ ಹಸುವಿನ ಪೂಜೆ ಮಾಡಲೇಬೇಕು, ಆಯಿತಾ? ಏನು ಮಾಡಬೇಕು ಅಂತ ಹೇಳಿದರೆ, ಒಂದು ತಂಬಿಗೆ ನೀರು ತಗೊಳ್ಳಿ, ಆಯಿತಾ? ಹಸುವಿನ ಕಾಲನ್ನು ತೊಳೆಯಿರಿ. ಹಸುವಿನ ಕಾಲನ್ನು ತೊಳೆದು ಏನು ಮಾಡಬೇಕು ಅಂತ ಹೇಳಿದರೆ, ಹಸುವಿನ ಕಾಲಿಗೆ ಅರಶಿನ ಕುಂಕುಮವನ್ನು ಇಟ್ಟು ಇಡಿ. ಮತ್ತು ಅದು ಲಕ್ಷ್ಮಿ ಇರುವ ಜಾಗ ಯಾವುದು ಅಂತ ಹೇಳ್ಕೊಂಡು ಕೂಡ ಎಲ್ಲರಿಗೂ ಕೂಡ ಗೊತ್ತುಂಟು. ಹಸುವಿನಲ್ಲಿ ಯಾವ ಜಾಗದಲ್ಲಿ ಲಕ್ಷ್ಮಿ ಇರ್ತಾಳೆ ಅಂತ ಹೇಳ್ಕೊಂಡು ವಾಸ ಬಾಲದ ಹಿಂದಿನ ಜಾಗದಲ್ಲಿ ಇರ್ತಾಳೆ. ಆ ಜಾಗಕ್ಕೆ ಕೂಡ ಅರಿಶಿನ ಕುಂಕುಮವನ್ನು ಹಚ್ಚಿ ಆಮೇಲೆ ಏನು ಅದರ ನಂತರ ಹಸುವಿಗೆ ಬಾಳೆಹಣ್ಣನ್ನಾಗಲಿ ಅಥವಾ ಯಾವುದಾದ್ರೂ ಹಣ್ಣನ್ನಾಗಲಿ ಕೊಡಿ. ಅದರ ನಂತರ ಆಶೀರ್ವಾದ ತಗೊಳ್ಳಿ. ಹೀಗೆ ಹೀಗೆ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ ಕೋಟಿ ಪುಣ್ಯದ ಲಾಭ ನಮಗೆ ಸಿಗುತ್ತೆ, ಆಯಿತಾ? ಅದರ ಜೊತೆಗೆ ನಮ್ಮ ಪಾಪಕರ್ಮ ಎಲ್ಲ ನಾಶವಾಗಿ ಹೋಗುತ್ತೆ. ಯಾರು ನೋಡಿ ಏಕಾದಶಿ ದಿವಸ ಹಸುವಿನ ಪೂಜೆ ಮಾಡ್ತಾರೆ ನೋಡಿ, ಅಂದರೆ ಪಾದ ಪೂಜೆ ಮಾಡ್ತಾರೆ ನೋಡಿ, ಅಂತಹ ಮನೆಯಲ್ಲಿ ಮಹಾಲಕ್ಷ್ಮಿ ಕೂಡ ಕುಣಿದು ಕುಣಿದು ಬರ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ನಿಮಗೆ ಮನೆ ಹತ್ರ ಬಂದರೆ ದಯವಿಟ್ಟು ಹಸು ಬಂದರೆ ಉಂಟಲ್ಲ ಏಕಾದಶಿ ದಿನ ಇದೊಂದು ಕೆಲಸ ಮಾಡಲೇಬೇಕು. ಇಲ್ಲ ಅಂತ ಹೇಳಿದರೆ ನೀವು ಗೋಶಾಲೆಗೆ ಬೇಕಾದರೆ ಹೋಗಿ, ಅಥವಾ ಹಸು ಯಾರಾದರೂ ಸಾಕ್ತಾರೆ ನೋಡಿ ಅಂತಹ ಮನೆಗೆ ಕೂಡ ಹೋಗಿ ಹಸುವಿಗೆ ಪೂಜೆ ಮಾಡಿ ಕೂಡ ಬರಬಹುದು. ಹೀಗೆ ಮಾಡಿದರೂ ಕೂಡ ಮಹಾಲಕ್ಷ್ಮಿ ಒಲಿತಾಳೆ, ಬೇಗನೆ ಒಲಿತಾಳೆ, ಬೇಗನೆ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ. ನಿಮ್ಮ ಮನಸ್ಸಿನಲ್ಲಿರುವ ಎಲ್ಲ ಆಸೆ ಆಕಾಂಕ್ಷೆ ಈಡೇರುತ್ತೆ. ನಿಮಗೆ ಎಂತೆಲ್ಲ ಆಸೆ ಉಂಟು ನೋಡಿ ಅದು ಪ್ರತಿ ಒಂದು ಕೂಡ ಈಡೇರುತ್ತೆ. ಸಂತಾನ ಭಾಗ್ಯ ಕೂಡ ಮಹಾಲಕ್ಷ್ಮಿ ಕೊಡ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ಕೊನೆಯಲ್ಲಿ ನಾನು ಹೇಳ್ತೇನೆ ಏನಂತ ಹೇಳಿದರೆ, ಯಾವ ಆಹಾರವನ್ನು ಸೇವಿಸಲೇಬೇಕು ಏಕಾದಶಿಯ ದಿನ ಕೂಡ ಮಹಾಲಕ್ಷ್ಮಿ ಕೂಡ ಇದನ್ನು ಸೇವಿಸ್ತಾರೆ ಅಂತ ಹೇಳ್ಕೊಂಡು, ಅದು ಯಾವುದು ಅಂತ ಹೇಳಿದರೆ ರಾತ್ರಿಯ ಸಮಯದಲ್ಲಿ ಸೇವಿಸಿದರೆ ತುಂಬ ಒಳ್ಳೆಯದು ಅಂತ ಹೇಳ್ಕೊಂಡು, ಅದು ದ್ರಾಕ್ಷಿ, ಆಯಿತಾ? ದ್ರಾಕ್ಷಿ ಏಕಾದಶಿಯ ದಿನ ತಿಂದರೆ ಉಂಟಲ್ಲ ತುಂಬ ಒಳ್ಳೆಯದಾಗುತ್ತೆ. ಅದ್ರ ಜೊತೆಗೆ ಸೀತಾಫಲದ ಹಣ್ಣನ್ನು ಮನೆ ಒಳಗಡೆ ತಂದರೆ ಕೂಡ ಅದ್ರ ಜೊತೆಗೆ ಮಹಾಲಕ್ಷ್ಮಿ ಕೂಡ ಬರ್ತಾಳೆ ಮಹಾ ಇದು ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ನೀವು ಏಕಾದಶಿಯ ದಿವಸ ಆದಷ್ಟು ದ್ರಾಕ್ಷಿ ಹಣ್ಣನ್ನು ತಿನ್ನಿ, ಮತ್ತು ಸೀತಾಫಲವನ್ನು ಒಂದಾದರೂ ಕೂಡ ಪರವಾಗಿಲ್ಲ, ಸೀತಾಫಲವನ್ನು ಮನೆಗೆ ತನ್ನಿ. ತರುವ ತರುವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅಜ ಅದು ಸೀತಾಫಲದ ಜೊತೆಗೆ ಮಹಾಲಕ್ಷ್ಮಿ ಕೂಡ ನಿಮ್ಮ ಮನೆಗೆ ಬರ್ತಾಳೆ. ನೋಡಿ, ಎರಡು ಹಣ್ಣನ್ನು ಸೇವಿಸಿ ಆಯಿತಾ. ಸೀತಾ ಇದು ಸೀತಾಫಲ ಮತ್ತು ದ್ರಾಕ್ಷಿ ಏಕಾದಶಿಯ ದಿವಸ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ಏಕಾದಶಿಯ ಬಗ್ಗೆ ಹೇಳಿದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.